ಸ್ನೇಹಿತರೆ, ಇವತ್ತು ಹೇಗೆ ಕಾಣ್ತಾ ಇದ್ದೀನಿ, ತಲೆಯಲ್ಲಿ ಕೂದಲೆಲ್ಲ ಬೋಳಿಸಿಕೊಂಡು ಹೇಗೆ ಬಂದಿದ್ದೀನಿ ನಿಮ್ಮ ಮುಂದೆ ಅಂತ ನೋಡಿ. ನಾನು Udupi habba ಅಂತ ಒಂದು Udupi ಉತ್ಸವಕ್ಕೆ ಬಂದಿದ್ದೆ. ಇಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ ಎಲ್ಲ ಉಂಟು, ಅದನ್ನೆಲ್ಲ ನೋಡಲಿಕ್ಕೆ ಅಂತ ಬಂದಿದ್ದೇನೆ ಫ್ರೆಂಡ್ಸ್. ನೋಡೋಣ ಬನ್ನಿ.
ಸ್ನೇಹಿತರೆ, ಈಗ ನಾನು ಬಂದದ್ದು Udupi ಯ ಬೀಡಿನಗುಡ್ಡೆಯಲ್ಲಿರುವ ಚಿಟ್ಪಾಡಿ ಹತ್ತಿರ ಒಂದು ಎಕ್ಸಿಬಿಷನ್ Udupi habba ಅಂತ ಇಲ್ಲಿ ನಡೀತಾ ಇದೆ. ಇದರ ಪ್ರಮುಖ ಆಕರ್ಷಣೆ ಏನಂದರೆ ಒಂಥರ ಅವತಾರ್ ಸ್ಟೈಲಲ್ಲಿರುವ ಪಾರ್ಕ್ಗಳು, ಅದೊಂದು ವಿಶೇಷ ಲೋಕಕ್ಕೆ Avatar world ಅಂತ ಅಲ್ಲಿ ಬರೆದೇ ಉಂಟು. ಅದಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗ್ತಾರೆ ನೋಡಿ. ಇದರ ಎಂಟ್ರೆನ್ಸ್ ಫೀಸ್ ಅರವತ್ತು ರೂಪಾಯಿ. ಮೂರು ವರ್ಷ ಮೇಲ್ಪಟ್ಟ ಎಲ್ರಿಗೂ ಕೂಡ ಅರವತ್ತು ರೂಪಾಯಿ ಚಾರ್ಜ್ ಹಾಕ್ತಾರೆ. ಚಾರ್ಜ್ ಹಾಕಿದ್ರೂ ತೊಂದರೆ ಇಲ್ಲ. ಹೇಗೆ ಅಂತ ನೀವೇ ಒಳಗಡೆ ನೋಡಿ, ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ ನೋಡಿ ಯಾವ ರೀತಿ ಇದೆ ಅಂತ. ಇದು ಎಂಟ್ರೆನ್ಸಲ್ಲೇ ಈ ರೀತಿ ಇದೆ, ಆಕರ್ಷಣೀಯವಾಗಿ ದೀಪಾಲಂಕಾರ, ಯಾವುದೇ ಕಣ್ಣು ಕುಕ್ಕುವುದಿಲ್ಲ, ಆದರೂ ಕೂಡ ಮನಸ್ಸಿಗೆ ಮುದ ಎನಿಸುವಂತಹ ದೀಪಾಲಂಕೃತ ಒಂದು ವಿಶೇಷ ಲೋಕಕ್ಕೆ ಕರೆದುಕೊಂಡು ಹೋದಂತಹ ಅನುಭವ. ಓ, ಇಲ್ಲೊಂದು ಹುಡುಗಿ ಇದ್ದಾಳೆ ನೋಡಿ, ಆ ಅವತಾರ್ ಸಿನಿಮಾದಲ್ಲಿರುವಾಗಲೇ ಒಂದು ಇವರಾಗಿ ಯಾರು ಅದು ಹೇಳ್ತಾರೆ, ಅನ್ಯಗ್ರಹ ಜೀವಿಗಳು ಆ ಥರ ಇದ್ದಾರೆ ನೋಡಿ. ಅವರಿಗೆ ಎಷ್ಟು ಕಷ್ಟ ಆಗ್ತಿದೆಯೋ ಏನೋ. ಒಂಥರ ನಾನು ಕ್ಯಾಮರಾ ಆಫ್ ಮಾಡಿ ಒಮ್ಮೆ ಆ ಕಡೆ ನೋಡಿದೆ, ಒಂಥರ ಅವರಿಗೆ ಸುಸ್ತಾಗಿ ಹೋದ ಹಾಗಿತ್ತು. ಅಂದರೆ ಇದೇ ನಿಂತ್ಕೊಂಡೇ ಇರಬೇಕು, ಮೈಗೆಲ್ಲ ಬಣ್ಣ ಹಚ್ಚಿಕೊಂಡು ಒಂಥರ ಪ್ರಾಣಿಗಳ ಥರ ನಿಂತ್ಕೊಂಡಿರುವುದು ಒಂದೊಂಥರ ವೇದನೀಯ ಅಸಹನೀಯ ಥರವಾಗಿತ್ತು ಅವರ ಮುಖ ಮುಖಭಾವ ಎಲ್ಲ. ಆದರೂ ಕೂಡ ಅವರದ್ದು ಕರ್ತವ್ಯ ಅಲ್ಲ, ಅವರು ನಿಭಾಯಿಸಲೇಬೇಕು. ಜನರಿಗೆ ಮನರಂಜನೆ ನೀಡಬೇಕಾದ್ರೆ ಆ ರೀತಿ ಮಾಡಲೇಬೇಕಾಗ್ತದೆ. ಆ ಕಾರಣದಿಂದ ನಾವು ನೋಡಬೇಕಷ್ಟೇ. ಇಲ್ಲಿ ಹಣ ಕೊಟ್ಟು ಒಳಗೆ ಬಂದಿದ್ದೇವೆ, ಏನಾದರೂ ಆಗಲಿ, ಇಲ್ಲಿಯ ಸಿಟ್ಯುವೇಶನ್ ಆಗಿರಲಿ ಅಥವಾ ಇಲ್ಲಿಯ ಆ ದೃಶ್ಯವಾಗಿರಲಿ, ನಾವೊಂಥರ ಅನುಭವಿಸಲೇಬೇಕು. ಒಂಥರ ಒಂಥರ ಮನೋರಂಜನೆಯ ಭಾಗವಾಗಿ ತೆಗೆದುಕೊಳ್ಬೇಕಷ್ಟೇ ಫ್ರೆಂಡ್ಸ್. ಆ ಬಗ್ಗೆ ಡೀಪಾಗಿ ಥಿಂಕ್ ಮಾಡೋದು ಬೇಡ. ಓಕೆ, ನೋಡಿ ಇಲ್ಲಿ ಯಾವ ರೀತಿ ಕಾಣ್ತಾ ಇದೆ ಅಂತ. ಒಂಥರ ಬಹಳ ಸುಂದರವಾಗಿ ಒಂಥರ ಹೂವು, ಬೇರೆ ಬೇರೆ ವಿಶೇಷವಾದ ಹೂವಿನ ರೀತಿ, ಒಂಥರ ಒಂದು ಜನರೆಲ್ಲ ಆ ಕಡೆ ಈ ಕಡೆ ಹೋಗುವ ಒಂದು ಸ್ಟೈಲ್, ಅಲ್ಲಿ ಹೋಗುವ ದಾರಿ, ಅದೇ ರೀತಿ ಜನರು ತೆ ಸೆಲ್ಫಿ ತೆಗೆದುಕೊಳ್ಳುವ ಒಂದು ಸ್ಟೈಲ್, ಸೆಲ್ಫಿ ತೆಗೆದುಕೊಳ್ಳಿಕ್ಕೆ ಹೇಳಿ ಮಾಡಿಸಿದಂತಹ ಸ್ಥಳ ಇದು. ಅದೇ ರೀತಿ ಫೋಟೋಸ್, ಫ್ಯಾಮಿಲಿ ಫೋಟೋಸ್ ಎಲ್ಲ ತೆಗೆದುಕೊಳ್ಳಲು ಹೇಳಿ ಮಾಡಿಸಿದಂಥ ಸ್ಥಳ. ಅದೇ ರೀತಿ ಏನು ಎರಡು ಮಾತಿಲ್ಲ ಇದರ ಬಗ್ಗೆ. ಅರವತ್ತು ರೂಪಾಯಿ ಕಟ್ಟಿ ಬಂದರೂ ಕೂಡ ಅದರ ಡಬಲ್ ಪೈಸಾ ವಸೂಲ್ ಗ್ಯಾರಂಟಿ. ಅರವತ್ತು ರೂಪಾಯಿಗೆ ಅರವತ್ತು ಸಾವಿರದ ಒಂದು ದೃಶ್ಯಗಳನ್ನು ನೋಡಿದ ಹಾಗೆ ಆಗ್ತದೆ. ಎಲ್ರಿಗೂ ಹೀಗೆ ಆಗ್ತದಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾನು ನನ್ನ ಅನುಭವವನ್ನು ಮಾತ್ರ ಹೇಳ್ತಾ ಇದ್ದೇನೆ ಇಲ್ಲಿ. ಎಲ್ರಿಗೂ ಇದೇ ಥರ ಆಗಬೇಕಂತ ಇಲ್ಲ, ಇದಕ್ಕಿಂತ ಒಳ್ಳೆಯದಾಗಿ ಆಗಬಹುದು ಅಥವಾ ಏನಿಲ್ಲ ಮಾರ್ರೆ ಸುಮ್ಮನೆ ಅಂತ ಹೇಳುವವರು ಇರಬಹುದು, ಆ ರೀತಿಯೆಲ್ಲ ಇರಬಹುದು. ಆದರೂ ಕೂಡ ನಾನು ನನ್ನ ಅನುಭವವನ್ನು ಹೇಳ್ತೇನೆ, ನೀವು ಕೂಡ ಒಮ್ಮೆ ಇಲ್ಲಿ ವಿಸಿಟ್ ಮಾಡಿ ನೋಡಿ, ನಾನು ಹೇಳಿದ್ದು ಸತ್ಯವ ಸುಳ್ಳ ಅಂತ ನಿಮಗೆ ಗೊತ್ತಾಗ್ತದೆ ಫ್ರೆಂಡ್ಸ್. ನೋಡಿ ತಲೆ ಬೋಳಿಸ್ಕೊಂಡು ಹೇಗೆ ಕಾಣ್ತೇನಂತ, ಫುಲ್ ರೌಂಡ್ ರೌಂಡ್ ಉಂಟಲ್ಲ ತಲೆ ಎಲ್ಲ ನೋಡಿ. ಅದೇ ರೀತಿ ನೋಡಿ ಇಲ್ಲಿಬ್ಬರಿದ್ದಾರೆ ಏಲಿಯನ್ಸ್ಗಳು ನೋಡಿ, ಅವರೊಂಥರ ಮಕ್ಕಳ ಜೊತೆ ಆಟ ಆಡ್ತಾ ಇದ್ದಾರೆ. ಇದು ಸ್ವಲ್ಪ ಸಣ್ಣ ಹುಡುಗ ಆಗಿರಬಹುದು ವೇಷ ಹಾಕಿದ್ದು, ಆದರೂ ಕೂಡ ಈ ಸಿಚುವೇಶನ್ಗೆ ಅಥವಾ ಇಂತಹ ಒಂದು ಈ ಹೊಸ ಪ್ರಪಂಚಕ್ಕೆ ಇವರು ಸೂಟ್ ಆಗ್ತಾರೆ ಕರೆಕ್ಟಾಗಿ. ಒಂದು ಅವತಾರ್ ಫಿಲ್ಮಿಗೆ ಹೋದ ಅನುಭವ, ಅಲ್ಲೇ ನಾವು ಸುತ್ತಿದಂಥ ಅನುಭವ ಆಗ್ತದೆ ನೋಡಿ. ಇಲ್ಲೊಬ್ಬ ಇದ್ದಾನೆ ಮತ್ತೊಬ್ಬ, ಅವ ಕೂಡ ನೋಡ್ತಾ ಇದ್ದ ಈಗ ಮಕ್ಕಳ ಜೊತೆ ಎಲ್ಲ ಸೆಲ್ಫಿ, ಮಕ್ಕಳೆಲ್ಲ ಮಕ್ಕಳು ಮತ್ತು ಫ್ಯಾಮಿಲಿ ಸಮೇತ ಅವರ ಜೊತೆ ಒಂದು ಸೆಲ್ಫಿ ತೆಗೆದುಕೊಳ್ತಾ ಇದ್ದಾರೆ ನೋಡಿ. ಈಗನೇ ಸ್ಟ್ರೈಟಾಗಿ ನಿಂತ್ಕೊಂಡಿದ್ದೇನೆ, ಒಂದು ಮೂರ್ತಿ ಥರ ಕಾಣ್ತಾನೆ ನೋಡಿ. ಈ ಥರ ಬಣ್ಣ ಹಚ್ಕೊಂಡವರು ನಿಲ್ಲುವುದಂದರೆ ಒಂಥರ ಹಿಂಸೆ ಅದು. ಆದರೂ ಕೂಡ ಏನು ಮಾಡೋದು, ಅವರ ಹೊಟ್ಟೆಪಾಡಂತ ಹೇಳ್ಬಹುದಷ್ಟೇ ನಾವು. ಅದಕ್ಕೋಸ್ಕರ ಬಣ್ಣ ಹಚ್ಚಿದ್ದಾರೆ. ಅಂದರೆ ಬಣ್ಣ ಹಚ್ ಹಚ್ಚುತ್ತಾರೆ ಎಲ್ಲರೂ ಕೂಡ ಒಂದೊಂದು ರೀತಿ ಬಣ್ಣ ಹಚ್ಚುತ್ತಾರೆ. ನಾವು ಕೂಡ ಹಾಗೆ ಯಾವುದಾದ್ರೂ ಯಾವುದಾದ್ರೂ ಒಂದು ರೀತಿಯಲ್ಲಿ ಅವರು ಮೈಗೆ ಬಣ್ಣ ಹಚ್ಚುತ್ತಾರೆ, ನಾವು ಮನಸ್ಸಿಗೆ ಬಣ್ಣ ಹಚ್ಚುತ್ತೇವೆ, ಅಷ್ಟೇ ಡಿಫರೆನ್ಸ್, ಬೇರೇನಿಲ್ಲ ನೋಡಿ. ಇಲ್ಲೊಂಥರ ಹೊಗೆ ಎಲ್ಲ ಹಾಕಿ ಒಂಥರ ವಿಚಿತ್ರ ಲೋಕಕ್ಕೆ ಹೋದ ಹಾಗೆ ಅನುಭವ ನೋಡಿ. ಯಾವ ರೀತಿ ಸ್ಮೋಕ್ ಹೊಗೆ ಎಲ್ಲ ಹಾಕಿ, ಅದು ಅಲ್ಲಿಯೇ ಹೋದಾಗ ಗೊತ್ತಾಗ್ತದೆ. ನನ್ನ ಮೊಬೈಲ್ ಕ್ಯಾಮರಾದಲ್ಲಿ ಅಷ್ಟು ಚಂದ ಸೆರೆ ಆಗಲಿಲ್ಲ ಇದರ ದೃಶ್ಯಗಳು. ಕಣ್ಣಾರೆ ನಾವು ನೋಡಬೇಕು ಇದು. ಅದು ನೋಡುವಾಗ ನಮಗೆ ಏನೋ ಒಂದು ಫೀಲಿಂಗ್ ಬರ್ತದೆ, ಯಾವುದೋ ಒಂದು ಲೋಕಕ್ಕೆ ಹೋದ ಅನುಭವ ಕೂಡ ಆಗ್ತದೆ. ಬನ್ನಿ ಒಮ್ಮೆ Udupi ಗೆ ಭೇಟಿ ಕೊಟ್ಟು ನೋಡಿ. ನೀವು ಬರುವುದಾದರೆ ಕಟ್ಪಾಡಿ, ಇಲ್ಲಿ ಕಟ್ಪಾಡಿ ಮಂಗಳೂರು ಭಾಗದಿಂದ ಬರುವ ಬರುವುದಾದರೆ ಗುಡ್ಡೆ ಅಂಗಡಿಯಿಂದ ಶಾರ್ಟ್ ಕಟ್ ಉಂಟು. ಎಮ್ ಜಿ ಎಮ್ಗೆ ಬರುವ ದಾರಿಯಲ್ಲಿ ಬೀಡಿನ ಗುಡ್ಡೆ ಕೂಡ ಸಿಗ್ತದೆ. ಅದೇ ರೀತಿ ಮಣಿಪಾಲದಿಂದ ಬರುವವರು ಎಮ್ ಜಿ ಎಮ್ ಸ್ವಲ್ಪ ಎಮ್ ಜಿ ಎಮ್ಗಿಂತ ಸ್ವಲ್ಪ ಮುಂದೆ ಬಂದು ಟರ್ನ್ ಆದರೆ ಆಯಿತು.
ಲೆಫ್ಟ್ ಸೈಡ್ ಟರ್ನ್ ಆದರೆ ಆಯಿತು ಅಷ್ಟೇ. ಅದು ಎಲ್ರಿಗೂ ಗೊತ್ತಾಗ್ತದೆ. Udupi ಯಿಂದ ಡಯಾನ ಕು ಡಯಾನ ಸರ್ಕಲ್ನಿಂದ ಒಳಗೆ ಬಂದರೆ ಆಯಿತು, ಬೀಡಿನಗುಡ್ಡೆ ಸಿಗ್ತದೆ ಫ್ರೆಂಡ್ಸ್. ನೋಡಿ, ಈಗ ಹೊರಗಡೆ ಬಂದಿದ್ದೇನೆ, ಆ ಮ್ಯೂಸಿಯಂನಿಂದ ಹೊರಗಡೆ ಬಂದಿದ್ದೇನೆ. ಇಲ್ಲಿ ಹೊರಗಡೆ ನೋಡಿ ಎಲ್ಲ ಶಾಪಿಂಗ್ ಮಾಡಲಿಕ್ಕೆ ಬೇಕಾದ ಐಟಮ್ಸ್ಗಳೆಲ್ಲ ಉಂಟು ನೋಡಿ, ಎಲ್ಲ ಐಟಮ್ಸ್ಗಳುಂಟು. ಆದರೆ ಎಲ್ಲ ಅಂದರೆ ಒಟ್ರಾಸಿ ರಾಸಿ ಹಾಕಲಿಲ್ಲ, ಒಂಥರ ಅಚ್ಚುಕಟ್ಟಾಗಿ ಜೋಡಿಸಿಟ್ಟಿದ್ದಾರೆ ಎಲ್ಲ ಐಟಮ್ಗಳನ್ನು. ಯಾವುದೇ ಒಂದು ರಶ್ ಇಲ್ಲ, ಕಿರಿಕಿರಿ ಇಲ್ಲ. ಮನೆಗೆ ಬೇಕಾದ ಎಲ್ಲ ಐಟಮ್ಗಳಿವೆ, ನಮಗೆ ಬೇಕಾದಂಥ ವಸ್ತುಗಳೇ, ಹಣ ಇದ್ದರೆ ಸಾಕು, ಎಲ್ಲವೂ ಕೂಡ ಇಲ್ಲಿ ತಕ್ಕೊಳ್ಬಹುದು. ಯಾವುದೇ ಶಾಪಿಂಗ್ ಮಾಲ್ಗೆ ಹೋಗಬೇಕಂತಿಲ್ಲ, ಅದಕ್ಕಿಂತ ಒಂದು ಉತ್ತಮವಾದ ರೀತಿಯಲ್ಲಿ ಸಿಗ್ತದೆ ನೋಡಿ ಈ ಬಾಕ್ಸ್ಗಳೆಲ್ಲ. ಆದರೆ ಸ್ವಲ್ಪ ಬೆಲೆ ಎಷ್ಟಂತ ನಾನು ಕೇಳಲಿಲ್ಲ. ಇಲ್ಲಿ ನೋಡಿ ವಿವಿಧ ರೀತಿಯ ಕಡಲೆಕಾಯಿಗಳಿವೆ, ವಿವಿಧ ರೀತಿಯ ಬೇರೆ ಬೇರೆ ರಾಜ್ಯದ ಅಥವಾ ಬೇರೆ ಬೇರೆ ಜನರದ್ದ ಏನಂತ ಗೊತ್ತಿಲ್ಲ, ನಾವು ನೋಡದ ರೀತಿ ಕೂಡ ಕಡಲೆ ಫ್ರೈ ಮಾಡಿಟ್ಟಿದ್ದಾರೆ ಫ್ರೆಂಡ್ಸ್. ಅದೇ ರೀತಿ ಇಲ್ಲಿ ಎಲ್ಲ ರೀತಿಯಂತ ಎಲ್ಲದಕ್ಕೂ ಇಪ್ಪತ್ತಂತ ಇದೆ, ಎಲ್ಲ ಐಟಮ್ ಇಪ್ಪತ್ತು ರೂಪಾಯಿದಂತೆ. ನಾನು ಜಾಸ್ತಿ ನೋಡಲಿಕ್ಕೆ ಹೋಗಲಿಲ್ಲ, ನನಗೆ ಶಾಪಿಂಗಲ್ಲಿ ಅಷ್ಟು ಇಂಟ್ರೆಸ್ಟ್ ಕೂಡ ಇಲ್ಲ, ಜಾಸ್ತಿ ಶಾಪಿಂಗ್ ಕೂಡ ಮಾಡೋದಿಲ್ಲ ನಾನು. ಆ ಕಾರಣ ನನಗೆ ಅಗತ್ಯವಿದೆಯಾ ಶಾಪಿಂಗ್ ಮಾಡ್ತೇನೆ. ಇಲ್ಲಿ ನೋಡಿ ವಿವಿಧ ರೀತಿಯ ಉಪ್ಪಿನಕಾಯಿಗಳಿವೆ, ಹಸಿರು, ಕೆಂಪು, ಹಳದಿ, ಕಪ್ಪು, ಎಲ್ಲ ರೀತಿಯ ಉಪ್ಪಿನಕಾಯಿಗಳಿವೆ. ಒಂಥರ ಟೇಸ್ಟ್ ಇರಬಹುದು ಇದು. ಅಲ್ಲೇ ಕೂತ್ಕೊಂಡಿದ್ದಾರೆ ನೋಡಿ, ಯಾವ ರೀತಿ ಇದೆ ಅಂತ ಗೊತ್ತಿಲ್ಲ. ಆದರೆ Udupi ಉತ್ಸವಕ್ಕೂ ಕೂಡ ಈ ರೀತಿ ಉಪ್ಪಿನಕಾಯಿ ಎಲ್ಲ ತರ್ತಾರೆ. ಇದು Udupi ಉತ್ಸವನ Udupi ಹಬ್ಬನ ನನಗೆ ಅದೇ ಕನ್ಫ್ಯೂಷನ್ ಆಗ್ತಾ ಉಂಟು. ನಾನು ಕೆಲಸ ನಿಮಿತ್ತ ಆ ಕಡೆ ಹೋಗಿದ್ದೆ, ಅಲ್ಲಿಂದ ಇಲ್ಲಿ ಬರುವಾಗ ಇಲ್ಲಿ Udupi ಉತ್ಸವ ಕಂಡಿತ್ತು, ಅದಕ್ಕೆ ಇಲ್ಲಿ ಹೋದೆ ನಾನು ಒಳಗಡೆ. ಹೋದದಕ್ಕೇನು ಲಾಸ್ ಆಗಲಿಲ್ಲ, ತುಂಬ ಒಳ್ಳೆ ಒಳ್ಳೆಯ ದೃಶ್ಯಗಳೆಲ್ಲ ಕಾಣಸಿಕ್ಕಿತು. ಅದೇ ರೀತಿ ನಿಮಗೂ ಕೂಡ ತೋರಿಸ್ತಾ ಇದ್ದೇನೆ ನೋಡಿ. ಅಲ್ಲಿ ಮಕ್ಕಳಿಗೆ ಆಡುವ ಎಕ್ಸಿಬಿಷನ್ ಎಲ್ಲ ಉಂಟು ನೋಡಿ. ತೊಟ್ಟಿಲು, ಬೋಟು, ನಮ್ಮ ಲೋಕಲ್ ಭಾಷೆಯಲ್ಲಿ ಹೇಳುವುದಾದರೆ ತೊಟ್ಟಿಲು, ಬೋಟು ಮತ್ತು ಗಾಡಿ ನೋಡಿ ಏರೋಪ್ಲೇನ್ ಥರನೇ ಹೋಗ್ತಾ ಉಂಟು ಒಂದೊಂದು. ಅದೇ ಹೆಲಿಕಾಪ್ಟರ್ ಥರ, ಸಾರಿ ಏರೋಪ್ಲೇನ್ ಥರ ಅಲ್ಲ ನೋಡಿ. ಇಲ್ಲಿ ತೊಟ್ಟಿಲು, ಅದೆಲ್ಲ ಒಳ್ಳೊಳ್ಳೆ ಸೀನ್ಗಳು. ಅಂಥದ್ರೆಲ್ಲ ನಿಮಗೆಲ್ಲ ಅನುಭವ ಇರಬಹುದು, ಅದರ ಬಗ್ಗೆ ಎರಡು ಮಾತು ಹೇಳಲಿಕ್ಕಿಲ್ಲ. ಜಾಸ್ತಿ ಹೇಳಿದರೂ ಕೂಡ ಸುಮ್ಮನೆ ಹೇಳ್ಬೇಕಷ್ಟೇ, ಅದೆಲ್ಲರಿಗೂ ಗೊತ್ತಿರುವಂಥದ್ದೇ ವಿಚಾರ. ಅದನ್ನು ಮತ್ತೆ ಮತ್ತೆ ಹೇಳಿ ನಿಮಗೆ ಬೋರ್ ಹೊಡೆಸುವುದಿಲ್ಲ ಫ್ರೆಂಡ್ಸ್. ನೋಡಿ ಇಲ್ಲಿ ಬಂದಿದ್ದೇನೆ, ಇಲ್ಲಿ ಸ್ವಚ್ಛವಾಗಿ ನೀಟಾಗಿದೆ. ಜನ ಸ್ವಲ್ಪ ಕಡಿಮೆ ಇರುವ ಕಾರಣ ಹಾಗೆ ಆಗ್ತದೆ ಏನಾ. ಎಲ್ಲಿ ನೋಡಿ ಎಲ್ಲ ಈ ರೀತಿ ಒಂದು ಇದೆಲ್ಲ ಗೊತ್ತುಂಟಲ್ಲ, ಆಡಲಿಕ್ಕೆ ಹೋದರೆ ಎಲ್ರಿಗೂ ಅನುಭವ ಇರುವಂಥದ್ದೇ. ಸಿಗುವುದು ಕಮ್ಮಿ, ಹೋಗುವುದು ಜಾಸ್ತಿ. ಅದರ ಬಗ್ಗೆ ಮಾತಾಡಿ ಪ್ರಯೋಜನ ಇಲ್ಲ, ನಾವು ನೆಕ್ಸ್ಟ್ ಮುಂದಕ್ಕೆ ಹೋಗೋಣ. ಇಲ್ಲೆಲ್ಲ ಅದೇ ಐಟಮ್ಗಳು, ಅಂಥದ್ದೇ ಎಲ್ಲ ಸೀನ್. ಓ ಅಲ್ಲೊಂದು ಕಾಣ್ತಾ ಉಂಟಲ್ಲ, ಅಲ್ಲಿಗೆ ಬರ್ತೇನೆ ಫ್ರೆಂಡ್ಸ್. ಅಲ್ಲೇನೋ ಎಂಟ್ರಿ ಫೀಸ್, ಉಚಿತ ಪ್ರವೇಶ ಅಂತ ಉಂಟು, ಎಂಟ್ರಿ ಫ್ರೀ ಅಂತ. ನಾನು ಏನಂತ ನೋಡಿದ್ದೇನೆ, ನೋಡುವಾಗ ಆಧ್ಯಾತ್ಮಿಕ ಚಿತ್ರ ಪ್ರದರ್ಶನ ಅಂತೆ. ನನಗೆ ಚಿತ್ರಕಲೆಯಲ್ಲಿ ಅಷ್ಟೇನು ಇಂಟ್ರೆಸ್ಟ್ ಏನಿಲ್ಲ. ಮತ್ತು ಆಧ್ಯಾತ್ಮಿಕ ಆಧ್ಯಾತ್ಮಿಕತೆ ಅಂದರೆ ಅದು ಅದರದ್ದೇ ಒಂದು ವಿಭಾಗ ಇರ್ತದೆ, ಅವರಿಗೆ ಅದರ ಬಗ್ಗೆ ಜಾಸ್ತಿ ಒಲವಿರ್ತದೆ, ಅವರು ನೋಡಬಹುದು ಹೆಚ್ಚಿನ ಅಂಶ. ಯಾರಾದರೂ ಇಲ್ಲಿ ಬಂದರೆ ಇದರ ಬಗ್ಗೆ ಜಾಸ್ತಿ ಯಾರಾದ್ರಿಗೆ ಹವ್ಯಾಸ ಅಥವಾ ಇಂಟ್ರೆಸ್ಟ್ ಇದ್ದರೆ ಅಲ್ಲಿ ಫ್ರೀಯಾಗಿ ನಿಮಗೆ ನೋಡಲಿಕ್ಕೆಲ್ಲ ಅವಕಾಶ ಉಂಟು, ಆಯಿತಾ? ಬಂದರೆ ಒಮ್ಮೆ ವಿಸಿಟ್ ಮಾಡಿ ಅಲ್ಲಿ. ಇನ್ನು ಎಷ್ಟು ದಿನ ಇದೆ ಅಂತ ಕೂಡ ನನಗೆ ಗೊತ್ತಿಲ್ಲ. ಇದು ಇದೆಲ್ಲ ಉಂಟು ಟ್ವಿಸ್ಟರೆಲ್ಲ, ಇದೆಲ್ಲ ಓಪನ್ ಆಗಲಿಲ್ಲ, ಇನ್ನೂ ತುಂಬ ದಿನ ಇರ್ಬೋದು ಅದರ ಅದರ ಪ್ರಕಾರ ನೋಡೋದಾದ್ರೆ ಹೆಚ್ಚಿನ ಅಂಶ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಹೇಗಿದೆ ಅಂತ ಒಳಗೆಲ್ಲ. ಇಲ್ಲಿಗೆ ನನ್ನ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಅದೇ ರೀತಿ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಡೈಲಿ ನೋಡ್ತಾ ಇರೋರು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಎಲ್ರಿಗೂ ಬಾಯ್ ಬಾಯ್, ಸಿ you. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. Thank you, thank you.